ಹಲೋ ಫ್ರೆಂಡ್ಸ್, ಹೆಂಗದೀರಿ ಎಲ್ಲರೂ? ಆರಾಮದೀರಿ ನೋಡಿರಿ. ನಾನು ನಿಮಗೋಸ್ಕರ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಅಗಸಿ ಚಟ್ನಿ ತೊಗೊಂಡು ಬಂದೇನಿ ರೀ. ಇದಕ್ಕೆ ಒಂದು ಬಟ್ಲು ನಾನು ಅಗಸಿ ತೊಗೊಂಡು ಅದನ್ನು ಬಾಣಲಿ ಒಳಗೆ ಹಾಕಿ ಹುರಿಬೇಕ್ರಿ. ನೋಡಿರಿ, ಈ ಥರ ಬಾಣಲಿ ಒಳಗೆ ಹಾಕಿ ಹುರಿಯಾಕತ್ತೀನಿ ರೀ. ಉರಿ ಮಾತ್ರ ಸಣ್ಣ ಇಟ್ಕೋಬೇಕ್ರಿ. ಸಣ್ಣ ಇಟ್ಟು ಒಂದು 3ರಿಂದ 4 ನಿಮಿಷ ಹುರಿಬೇಕ್ರಿ. ಅದು ಸಣ್ಣ ಉರಿ ಇಟ್ಟು ಸಣ್ಣ ಅದಾದಮೇಲೆ ಚಟಪಟ ಅಂತ ಸಿಡಿತೈತ್ರಿ. ಚಟಪಟ ಅಂತ ಸಿಡಿಯಾಕತ್ತಂದ್ರೆ ಇದು ಆಗೈತಂತ ನಾವು ತಿಳ್ಕೊಬೇಕು. ಒಂಥರ ಅಗಸಿದ ಕಂಪು ಪರಿಮಳ ಬರ್ತೈತೆ, ಅಲ್ಲಿ ಮಾಟ ಹುರಿಬೇಕ್ರಿ ಫ್ರೆಂಡ್ಸ. ಆಮೇಲೆ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸಿ. ನೋಡಿರಿ, ಈ ಥರ ಆಗ್ಯಾವು. ಈಗ ಅಚ್ಕಾರದ ಪುಡಿ, ಬೆಲ್ಲ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವು ಇವಷ್ಟೂ ತೊಗೊಂಡು ನಾವು ಇದಕ್ಕೆ ಹಾಕ್ಬೇಕ್ರಿ ಚಟ್ನಿಗೆ.
ಮೊದಲ ಅಗಸಿಯನ್ನು
ಪೌಡ್ರ್ ಮಾಡ್ಕೊಂಡ್ರಿ. ಆಮೇಲೆ ಇದನ್ನು ಒಂದೊಂದು ಸೇರಿಸೋತ ಹೋಗ್ಬೇಕ್ರಿ. ಇದನ್ನು ಕುಟ್ಟಿ ಆದರೂ ಮಾಡ್ಬೋದು, ನಾನಂತೂ ಮಿಕ್ಸರ್ದಾಗ ಹಾಕಾಕತ್ತೀನಿ ನೋಡಿರಿ. ಬೇಕಂದವರು ಕುಟ್ಟಿ ಮಾಡ್ಬೋದು ನೋಡಿರಿ. ಈಗ ಫಸ್ಟ್ ಮೊದಲು ಅಗಸಿ ಹಾಕಿ ಮೊದಲು ಪೌಡ್ರ್ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಅದು ಸಣ್ಣ ಆಗಂಗಿಲ್ಲ. ಎಲ್ಲ ಹಾಕಿಬಿಟ್ವಿ ಅಂದ್ರೆ ಈಗ ಮೊದಲು ತರಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಚಲೋ ಚಟ್ನಿಗೆ ಯಾವ ಥರ ಪೌಡ್ರ್ ಮಾಡ್ಕೋತಿಲ್ಲ ಆ ಥರ ಪೌಡ್ರ್ ಮಾಡ್ಕೋಬೇಕ್ರಿ. ನೀವು ಖಾರ ಬೇಕಂದ್ರೆ ಕಡಿಮೆ ತೊಗೋಬೋದು. ನಮ್ಗೆ ಉತ್ತರ ಕರ್ನಾಟಕದ ಮಂದಿ ನಿಮ್ಗೆ ಗೊತ್ತಾಯ್ತಲ್ಲ, ನಾವು ಖಾರ ಜಾಸ್ತಿ ತಿಂತೀವಿ ಅನ್ನೋದು. ನಾನು ಜಾಸ್ತಿನೇ ತೊಗೊಂಡೇನಿ ರೀ. ನಿಮ್ಗೆ ಬೇಕಂದ್ರೆ ಒಂದು ಸ್ವಲ್ಪ ಅದ್ರೊಳಗೆ ಕಡಿಮೆ ಮಾಡ್ಕೋರಿ, ಕಡಿಮೆ ಮಾಡ್ಕೊಂಡು ಹಾಕೋರಿ. ನೋಡಿರಿ, ಖಾರ ಅಷ್ಟು ಹಾಕಾಕತ್ತೀನಿ. ಖಾರ, ಬೆಲ್ಲ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಇವಷ್ಟನ್ನು ಹಾಕಿ ಚಲೋ ತಗ ಮಿಕ್ಸರ್ದಾಗ ಗ್ರೈಂಡ್ ಮಾಡ್ಕೊಂಡ್ಬಿಡ್ರಿ. ನೋಡಿರಿ, ಪೌಡ್ರ್ ಎಲ್ಲ ಸಣ್ಣ ಆಗೈತಿಲ್ರಿ. ಈಗ ಒಂದೊಂದು ಸಣ್ಣ ಆಗಿಬಿಡ್ತೈತಿ ಎಲ್ಲ ಅದ್ರಾಗ. ಈಗ ಇನ್ನೊಂದು ಸಲ ಗ್ರೈಂಡ್ ಮಾಡಿಬಿಡೋಣ್ರಿ ಫ್ರೆಂಡ್ಸ್. ಜೀರೋ ಬಟನ್ದಾಗ ತಿರುಗಿಸಿ ತಿರುಗಿಸಿ ಬಂದ್ ಮಾಡೋದು ಚಾಲು ಮಾಡೋದು ಮಾಡಿದ್ರೆ ನಮ್ಮ ಚಟ್ನಿನ ರೆಡಿ ಆತ್ರಿ. ನೋಡಿರಿ ಫ್ರೆಂಡ್ಸ್, ಈ ಥರ ಚಟ್ನಿ ಆಗೈತ್ರಿ ನಮ್ದು. ಈಗೇನು ಮಾಡ್ಕೊಂಡು ಕೆಳಗ ಮೇಲೆ ಮಿಕ್ಸ್ ಮಾಡ್ಕೋಬೇಕ್ರಿ ಒಂದು ಸ್ಪೂನ್ ಸಹಾಯದಿಂದ. ನೋಡಿರಿ, ಈ ಥರ ಒಂದಕ್ಕೊಂದು ಮಸಾಲೆ ಕುಡ್ಕೊಳಂಗೆ. ಇದು ಅಗಸಿ ಇದು ನಮ್ಮ ಹೆಲ್ತಿಗೆ ಭಾಳ ಚಲೋ ರೀ. ಇದು ಅಗಸಿನೂ ರಾತ್ರಿ ದಿನ ನೆನೆ ಇಟ್ಟು ಬೆಳಗ್ಗೆ ಅದನ್ನು ಒಂದೆರಡು ಸ್ಪೂನ್ ನೆನೆ ಇಟ್ಟು ಬೆಳಗ್ಗೆ ಅದನ್ನು ಮಿಕ್ಸರ್ದಾಗ ರುಬ್ಬಿ ತಿಂದ್ರಂತೂ ಇನ್ನೂ ತೀರಾ ಚಲೋ ರೀ. ಅದು ಒಂಥರ ಹಾಲ್ಗತೆ ಬರ್ತೈತೆ ರೀ. ಡೈಲಿ ಕುಡಿಬೇಕು ರೀ, ಭಾಳ ಹೆಲ್ತಿಗೆ ಭಾಳ ಚಲೋ ರೀ. ಶುಗರ್, BP, paralysis attack ಆಗೋರಿಗೆ ಅವ್ರಿಗೆಲ್ಲ ಚಲೋ ರೀ. ಇದು ಅಡ್ವಾನ್ಸ ತಡಿತೈತಿ ಎಲ್ಲನೂ. ನೀವು ಟ್ರೈ ಮಾಡಿರಿ ಇದನ್ನು ಟಿಪ್. ಈಗ ನೋಡಿರಿ, ನಮ್ದು ಅಗಸಿ ಚಟ್ನಿ ರೆಡಿ ಆಗೈತೆ ನೋಡಿರಿ.
ಈ ಥರ ಬಂದೈತಿ. ಬೇಕು ನೀವು ಈಗ ಚೆಕ್ ಮಾಡ್ಕೊಂಡು ಬಿಡ್ರಿ, ಉಪ್ಪು ಖಾರ ಏನು ಸರಿ ಆಗೈತೆ ಇಲ್ಲ ನೋಡಿರಿ. ಈ ಥರ ನಮ್ಮ ಚಟ್ನಿ ರೆಡಿ ಆಗಿಬಿಡ್ತು. ಏನು ಭಾಳೊತ್ತು ಟೈಮ್ ಏನು ಬೇಕಿಲ್ಲ ರೀ. ನಾ ಅದಕ್ಕೆ ಈ ವಿಡಿಯೋನೂ ಲೆಂದಿ ಮಾಡಿಲ್ಲ, ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡಬಾರ್ದು. ನಿಮ್ಮದು ಟೈಮ್ ನಮಗೂ ಕೂಡ ಅಮೂಲ್ಯವಾದದ್ದು. ಅದಕ್ಕೆ ನಿಮ್ಮ ಟೈಮ್ ಹೆಚ್ಚಿಗೆ ತೊಗೊಲಾರ್ದೆ ಇದನ್ನು ವಿಡಿಯೋ ಶಾರ್ಟ್ನಲ್ಲಿ ಮುಗಿಸ್ತಾ ಇದ್ದೀನಿ ನೋಡಿರಿ. ಈಗ ನಾನು ಚಟ್ನಿನ ಮಿಕ್ಸಿಯಿಂದ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ಥರ ನಮ್ಮದು ಚಟ್ನಿ ಆಗೈತ್ರಿ. ಇದನ್ನು ರೊಟ್ಟಿ, ಚಟ್ನಿ, ಮೊಸರು ಈ ಥರ ತಿಂತೇವೆ ರೀ. ಇದ್ರೊಳ ಜೊತೆ ಒಂದೊಂದು ಸಲ ಅರ್ಜೆಂಟಲ್ಲಿ ಪಲ್ಯ ಅದು ಮಾಡದೇ ಇದ್ದಾಗ ಪಲಾವ್ ಅದು ಹಿಂಗೆ ಪಲಾವ್ ಜೊತೆ ಆದರೂ ತಿನ್ಬೋದು. ಸಪ್ಪಗಾದಾಗ ಪಲಾವ್ ಇದನ್ನು ಖಾರ ಖಾರವಾಗಿ ಟೇಸ್ಟ್ ಆಗುತ್ತೆ. ನೀವು ಇದನ್ನು ಒಂದು ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಇದು ಹೆಂಗಾಗಿತ್ತು ಅಂಥೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ತುಂಬಾ ಸಿಂಪಲ್ ಮತ್ತು ತುಂಬ ಈಸಿ. ಇದು ಊರಿಗೆ ಹೋಗೋ ಮುಂದೆ ಯಾರಿಗಾದರೂ ಬುತ್ತಿ ಕಟ್ಟುವಾಗ ನಾವು ಇದನ್ನೆಲ್ಲ ಮಾಡ್ತೇವೆ ರೀ. ಇದನ್ನು ಎಷ್ಟು ಚಲೋ ಆಗಿರ್ತೈತೆ ಅಂದ್ರೆ ಅಷ್ಟು ಚಲೋ ಆಗಿರ್ತೈತೆ ರೀ. ಗಟ್ಟಿ ಮೊಸರು, ಈ ಚಟ್ನಿ, ರೊಟ್ಟಿ ಇದ್ರಂತೂ ಏನು ಸಾಂಬಾರು ಪಲ್ಯ ಏನೂ ಬ್ಯಾಡ್ರಿ. ಚಪಾತಿ ಜೊತೆನೂ ತಿನ್ಬೋದು ಮತ್ತು ಪಲಾವ್ ಜೊತೆನೂ ತಿನ್ಬೋದು. Thank you, thank you so much.